ಜ್ಯೋತಿ ಶಾಂತ ರೂಪನು ಚೈತನ್ಯ.
ನಮಸ್ತೆ, news karnataka 1 ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪುರಸಭೆ ಕಾರ್ಯಾಲಯದಲ್ಲಿ ಆವರಣದಲ್ಲಿ ಆಯುಧ ಪೂಜೆ ಹಾಗೂ ಪೌರ ಕಾರ್ಮಿಕ ದಿನಾಚರಣೆ, ಪಟ್ಟಣದ ಅಭಿವೃದ್ಧಿಗಾಗಿ ಹಲವು ಬೇಡಿಕೆಗಳ ಪ್ರಸ್ತಾವನೆ ಸಲ್ಲಿಕೆ ಹಾಗೂ ನೀಲೇರಿ ಗ್ರಾಮದ ಅಂಗನವಾಡಿ ನೂತನ ಕಟ್ಟಡ ಸಚಿವ ಕೆಎಚ್ ಮುನಿಯಪ್ಪ ಉದ್ಘಾಟನೆ ನಡೆಸಿದ ಸುದ್ದಿ ನಿಮ್ಮ news karnataka 1 ಟಿವಿಯಲ್ಲಿ ವೀಕ್ಷಿಸಿ. ಪುರಸಭೆಯ ಆವರಣದಲ್ಲಿ ಆಯುಧ ಪೂಜೆ ಹಾಗೂ ಪೌರ ಕಾರ್ಮಿಕ ದಿನಾಚರಣೆ, ಪಟ್ಟಣದ ಅಭಿವೃದ್ಧಿಗಾಗಿ ಹಲವು ಬೇಡಿಕೆಗಳ ಪ್ರಸ್ತಾವನೆ ಸಲ್ಲಿಕೆ. ನಂತರ ಅವರು ಮಾತನಾಡಿ, ನಿತ್ಯ ಪಟ್ಟಣವನ್ನ ಸ್ವಚ್ಛಗೊಳಿಸಿ ಸುಂದರ ನಗರವನ್ನಾಗಿಸುವಂತಹ ಹೊಣೆಗಾರಿಕೆಯ ಕಾಯಕ ಮಾಡುವಂತಹ ಪೌರ ಕಾರ್ಮಿಕರ ಸೇವೆ ಪವಿತ್ರವಾದದ್ದು, ಅನನ್ಯವಾದದ್ದು. ಅಂತಹ ಕಾರ್ಮಿಕರ ಸೇವೆಯನ್ನ ಪ್ರೋತ್ಸಾಹಿಸಿ ಹಬ್ಬದ ವಾತಾವರಣದಲ್ಲಿ ಅವರನ್ನ ಅಭಿನಂದಿಸಿ ಅವರ ಕಾರ್ಯ ಶ್ಲಾಘಿಸುವ ಸಲುವಾಗಿ ಈ ಪೌರ ಕಾರ್ಮಿಕರ ದಿನಾಚರಣೆ ಮಹತ್ವವನ್ನು ಪಡೆದುಕೊಂಡಿದೆ. ಇದರ ಜೊತೆಗೆ ನಾಡದೇವತೆ ಚಾಮುಂಡೇಶ್ವರಿ ಎಲ್ಲರಿಗೂ ಒಳಿತು ಮಾಡಲಿ, ಲೋಕ ಕಲ್ಯಾಣವಾಗಲಿ ಎಂಬ ಆಶಯದೊಂದಿಗೆ ಇಂದು ಆಯುಧ ಪೂಜೆ ಸಹ ಪುರಸಭಾ ಅಧಿಕಾರಿ ವರ್ಗದವರು, ಚುನಾಯಿತ ಸದಸ್ಯರು ಸೇರಿ ಒಟ್ಟಾಗಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ನಾನು ನಿಮ್ಮ ಜೊತೆ ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇನೆ ಅಂತ ಹೇಳಿ ತಿಳಿಸಿದ್ರು. ವಿಶೇಷವಾಗಿ ಪಾರ್ವಾಟ ಗುಟ್ಟದ ಶುದ್ಧ ಕುಡಿಯುವ ನೀರಿನ ಹಾಗೂ ವಸತಿ ರಹಿತ ಬಡವರಿಗೆ ನಿವೇಶನ, ಸ್ಮಶಾನಕ್ಕೆ ಜಾಗ, ಪಟ್ಟಣದ ಅಭಿವೃದ್ಧಿಗಾಗಿ 100 ಕೋಟಿ ಅನುದಾನ ಸೇರಿದಂತೆ ಹಲವು ಬೇಡಿಕೆಗಳ ಪ್ರಸ್ತಾವನೆ ಸಲ್ಲಿಸಿದ್ದೀರಿ. ಕೆರೆ ಅಭಿವೃದ್ಧಿಗೆ ಸಂಬಂಧಿಸಿದಂತೆ 25 ಕೋಟಿ ವೆಚ್ಚದಲ್ಲಿ ಚಿಕ್ಕ ಕೆರೆ ಅಭಿವೃದ್ಧಿಯನ್ನ ಬಯಪ ವತಿಯಿಂದ ಅಧ್ಯಕ್ಷ ಶಾಂತಕುಮಾರ್ ಅವರು ಮಾಡಿಸಿಕೊಡುವರು. ಇನ್ನು ಪಟ್ಟಣದ ಮುಖ್ಯ ಹೆದ್ದಾರಿ ರಸ್ತೆ ಕಾಮಗಾರಿ ಆಮೆ ವೇಗ ಎಂದಿದ್ದೀರಿ. ಗುಣಮಟ್ಟದ ದೀರ್ಘಾವಧಿ ಬಾಳಿಕೆಯ ಸಿಮೆಂಟ್ ರಸ್ತೆ ಬೇಕೆಂದ್ರೆ ವಿಳಂಬವನ್ನ ಸಹಿಸಿಕೊಳ್ಳಬೇಕು. ರಸ್ತೆ ಕಾಮಗಾರಿ ಮುಗಿದ ಬಳಿಕ ಎರಡೂ ಬದಿಯಲ್ಲಿ ಚರಂಡಿ ಹಾಗೂ ಪಾದಚಾರಿ ರಸ್ತೆಯನ್ನ ಸಹ ಗುತ್ತಿಗೆದಾರ ಮಾಡುವಂತಹ ರಿಟೇಕ್ ಪಾದಚಾರಿ ರಸ್ತೆಯನ್ನು ಸಹ ಗುತ್ತಿಗೆದಾರರು ಮಾಡುವರು. ಉಳಿದಂತೆ ಬಹುತೇಕ ನಿಮ್ಮ ಬೇಡಿಕೆ ಈಡೇರಿಸಲು ನಾನು ಬದ್ಧನಾಗಿದ್ದೇನೆ. ತಾಲೂಕಿನಲ್ಲಿ 2500 ವಸತಿ ರಹಿತರಿಗೆ ನಿವೇಶನವನ್ನು ನೀಡಲಾಗ್ತಿದೆ ಅಂತ ಹೇಳಿ ತಿಳಿಸಿದ್ರು. ಇನ್ನು ಸಚಿವರಿಗೆ ಪುರಸಭೆಯ ಪರವಾಗಿ ಪ್ರಸ್ತಾವನೆ ಸಲ್ಲಿಸುವ ಮುನ್ನ ಪ್ರಾಸ್ತಾವಿಕ ಭಾಷಣ ಮಾಡಿದಂತಹ ಉಪಾಧ್ಯಕ್ಷ ಜಿಎ ರವೀಂದ್ರ ಮಾತನಾಡಿ, ಪಟ್ಟಣಕ್ಕೆ ಶುದ್ಧ ಕುಡಿಯುವ ನೀರು ಪೂರೈಕೆಗಾಗಿ ಪಾರ್ವಾಟ ಗುಟ್ಟದ ಬಳಿ 15 ಲಕ್ಷ ಲೀಟರ್ ಸಾಮರ್ಥ್ಯದ ನೀರು ಸಂಗ್ರಹಾಗಾರವನ್ನ ಸ್ಥಾಪಿಸಿಕೊಡಬೇಕು. ಸ್ಮಶಾನ ಜಾಗದ ಕೊರತೆ ಇದ್ದು, ಗೋಕರೆ ರಸ್ತೆಯ ಸರ್ವೆ ನಂಬರ್ 236ರಲ್ಲಿ 7.1 ಎಕರೆ ಸರ್ಕಾರಿ ಜಾಗವನ್ನ ಪುರಸಭೆಗೆ ಹಸ್ತಾಂತರಿಸಿಕೊಡಬೇಕು. ಪಟ್ಟಣದ ವಸತಿ ರಹಿತ ಬಡವರಿಗೆ ನಿವೇಶನ ಹಂಚಿಕೆ ಮಾಡಲು ಸರ್ಕಾರದಿಂದ ಭೂಮಿ ಖರೀದಿಸಿಯಾದರೂ ಅಥವಾ ಸರ್ಕಾರಿ ಜಾಗವನ್ನ ಗುರುತಿಸಿಕೊಡಬೇಕು. ಆಮೆ ಗತಿಯಲ್ಲಿ ನಡೀತಾ ಇರುವಂತಹ ಪಟ್ಟಣದ ಬೇಬಿ ರಸ್ತೆಯ ಸಿಸಿ ರಸ್ತೆ ಕಾಮಗಾರಿಯ ವೇಗವನ್ನ ಹೆಚ್ಚಿಸಿ ರಸ್ತೆ ಇನ್ನಷ್ಟು ಅಗಲೀಕರಣ ಮಾಡಿ ಅಂತ ಹೇಳಿ ಎರಡೂ ಬದಿಯಲ್ಲಿ ಚರಂಡಿ ನಿರ್ಮಿಸಿಕೊಡಬೇಕು. ಪೌರ ಕಾರ್ಮಿಕರ ಮತ್ತು ಪುರಸಭೆ ಸಿಬ್ಬಂದಿ ಕೊರತೆ ಇದ್ದು, ಖಾಲಿ ಇರುವ ಹುದ್ದೆಗಳನ್ನ ಭರ್ತಿ ಮಾಡಿಕೊಡಬೇಕು, ಪ್ರಮುಖವಾಗಿ ಪಟ್ಟಣದ ಅಭಿವೃದ್ಧಿಗಾಗಿ 100 ಕೋಟಿ ಅನುದಾನ ನೀಡಬೇಕು ಅಂತ ಹೇಳಿ ಪ್ರಸ್ತಾವನೆಯನ್ನ ಮಾಡಿದ್ರು. ಇದೇ ವೇಳೆ ಉತ್ತಮ ಕೆಲಸ ಮಾಡ್ತಾ ಇರುವಂತಹ ಪೌರ ಕಾರ್ಮಿಕರನ್ನ ಸನ್ಮಾನಿಸಿದ್ರು. ಸಾಂಕೇತಿಕವಾಗಿ ಪೌರ ಕಾರ್ಮಿಕರಿಗೆ ತಾತ್ಕಾಲಿಕ ಸ್ವಾಧೀನ ಹಕ್ಕುಪತ್ರ ಕೆಲವರಿಗೆ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಬಯಪ ಅಧ್ಯಕ್ಷ ವಿ ಶಾಂತಕುಮಾರ್, ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೆಸಿ ಮಂಜುನಾಥ್, ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದಿನ್ನೂರು ವೆಂಕಟೇಶ್, ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದಂತಹ ಸಿ ಜಗನ್ನಾಥ್, ಕೃಷಿ ಸಮಾಜದ ಅಧ್ಯಕ್ಷ ಎಸ್ಆರ್ ರವಿಕುಮಾರ್, ಪುರಸಭಾ ಅಧ್ಯಕ್ಷ ಡಿಎಂ ಮುನಿಕೃಷ್ಣ, ಉಪಾಧ್ಯಕ್ಷ ಜಿಎ ರವೀಂದ್ರ, ಪುರಸಭಾ ಸ್ಥಾಯಿ ಸಮಿತಿ ಅಧ್ಯಕ್ಷೆ ಕೋಮಲಾ ನಟರಾಜ್, ಸದಸ್ಯರಾದ Geetha Sridhar, Leelavathi, N Raghu, Venugopal, Gopi, G Rekha, Pushpalatha, Lakshminarayan, S Chandrappa, Neeleri Manjunath, Sumitra, Gopamma, Manjula Murthy, Chaitra Vijaykumar, Ratnamma, S Nagesh, ಪುರಸಭೆಯ ಮುಖ್ಯಾಧಿಕಾರಿ ಎ ಶಿವಮೂರ್ತಿ, ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷ ಮಂಜಪ್ಪ, ಕಾರ್ಯದರ್ಶಿ ಎ ಮಂಜುನಾಥ್, ಸಮುದಾಯ ಸಂಘಟನಾ ಅಧಿಕಾರಿ ಭೈರಪ್ಪ, ಆರೋಗ್ಯ ನಿರೀಕ್ಷಕಿ ಶ್ರೀದೇವಿ, ಮ್ಯಾನೇಜರ್ ಸರಸ್ವತಿ ಮತ್ತು ಸಿಬ್ಬಂದಿ ವರ್ಗ, ಮುಖಂಡರು ಹಾಜರಿದ್ದರು. ನೇಲೇರಿ ಗ್ರಾಮದ ಅಂಗನವಾಡಿ ನೂತನ ಕಟ್ಟಡವನ್ನ ಸಚಿವ ಕೆಎಚ್ ಮುನಿಯಪ್ಪರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯರು, ಗುತ್ತಿಗೆದಾರ ಗಿರೀಶ್, ಇಂಜಿನಿಯರ್ ಗಜೇಂದ್ರ, ಶಾಲಾ ಶಿಕ್ಷಕಿಯರು, ಅಂಗನವಾಡಿ ಶಿಕ್ಷಕಿ, ಸಹಾಯಕಿ ಹಾಗೂ ಗ್ರಾಮದ ಮುಖಂಡರುಗಳು ಉಪಸ್ಥಿತರಿದ್ದರು.
ಸುಲಭ ಪೂಜೆಗೆ ಕರುಣೆಯಿಂದ ನೀ ಬೇಗ ಒಲಿದು ಬರುವೆ. ಹುಲ್ಲು ಗರಿಕೆಯ ಹೂವಿನಂತೆ ಸ್ವೀಕರಿಸಿ ವರವ ಕೊಡುವೆ. ಸುಲಭ ಪೂಜೆಗೆ ಕರುಣೆಯಿಂದ ನೀ ಬೇಗ ಒಲಿದು ಬರುವೆ. ಹುಲ್ಲು ಗರಿಕೆಯ ಹೂವಿನಂತೆ ಸ್ವೀಕರಿಸಿ ವರವ ಕೊಡುವೆ. ಪ್ರೇಮದಿಂದ ನೆನೆದವರ ಮನದಿ ಸ್ಥಿರವಾಗಿ ಎಂದು ಇರುವೆ. ವಿಜಯ ವಿನಾಯಕನೇ, ಗಜಮುಖನೇ, ಕರುಣಾಸಾಗರನೇ, ಹರಿಹರ ಬ್ರಹ್ಮರು ಅನವರತ ಭಜಿಸುವ, ಹರಿಹರ ಬ್ರಹ್ಮರು ಅನವರತ ಭಜಿಸುವ, ಮುಜಗದೊಡೆಯ ಗಣೇಶನೇ, ಮುಜಗದೊಡೆಯ ಗಣೇಶನೇ, ವಿಜಯ ವಿನಾಯಕನೇ, ವಿಜಯ ವಿನಾಯಕನೇ, ವಿಜಯ ವಿನಾಯಕನೇ.
ಕೃಷ್ಣನ ತೋಟದ ಹೂ ಬೇಕೇ ಪರಿಮಳದ, ಹೂ ಬೇಕೇ ಪರಿಮಳದ, ಪರಮ ಪುರುಷ ನಮ್ಮ ಕೃಷ್ಣನ ತೋಟದ ಹೂ ಬೇಕೇ ಪರಿಮಳದ, ಪರಮ ಪುರುಷ ನಮ್ಮ ಕೃಷ್ಣನ ತೋಟದ ಹೂ ಬೇಕೇ ಪರಿಮಳದ, ಪರಿಮಳದ, ಪರಿಮಳದ. ದರದಿ ಕಟ್ಟಿಲ್ಲ, ಮಾರು ಹಾಕುವುದಲ್ಲ, ಕೇರಿ ಕೇರಿಗಳಲ್ಲಿ ಮಾರುವುದಲ್ಲ. ದರದಿ.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
news Karnataka 1 TV ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.